Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಸೋಮವಾರ ಕಾರ್ತೀಕ ಮಾಸದ ಒಂದು ಅದ್ಭುತವಾದ ಸೋಮವಾರದ ದಿನ ತಪ್ಪದೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಶಿವಾನುಗ್ರಹದಿಂದ ಇರುವಂಥ ಮನೆಯಲ್ಲಿ ಕಠಿಣ ಸಮಸ್ಯೆಗಳು ಹಾಗೂ ಕಣ್ಣೀರಿನ ಬಾಧೆ ಇದರಿಂದ ನಾವು ತಡೆದುಕೊಂಡು ಸಾಕಾಗಿದೆ. ನಮ್ಮ ಮನೆಯಲ್ಲಿ ನೆಮ್ಮದಿಯ ಜೀವನ ಬೇಕು, ನಾವು ಅಂದುಕೊಂಡಿರುವ ಕೆಲಸಗಳಾಗಬೇಕು, ನಾವು ಕೂಡ ತುಂಬ ಚೆನ್ನಾಗಿರಬೇಕು, ಎಲ್ಲರ ಥರ ಕೂಡ ಆ ಒಂದು ಮನೆಯಲ್ಲಿ ಸ್ಥಿತಿವಂತರಾಗಿರಬೇಕು. ಯಾಕೋ ಈ ಬಡತನದಿಂದ ತುಂಬ ಕಷ್ಟ ಕಾರ್ಪಣ್ಯಗಳೇ ಜಾಸ್ತಿ ಆಗಿದೆ ಅಂತ ತುಂಬ ಜನಕ್ಕೆ ಒಂಥರ ಬೇಜಾರಿರುತ್ತೆ. ಯಾವಾಗಲೂ ನಮ್ಮ ಜೀವನ ನಿಂತ ನೀರಾಗ್ಬಿಟ್ಟಿದೆ ಅನ್ನುವ ರೀತಿ. ಅಂತಹವರು ತಪ್ಪದೇ ಈ ಕಾರ್ತೀಕ ಮಾಸದಲ್ಲಿ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ, ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ನಂದಿ ಸಮೇತ ಇರುವಂಥ ಒಂದು ಫೋಟೋವನ್ನು ಮನೆಗೆ ತಗೊಂಡು ಬಂದರೆ ಮಾತ್ರ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಗಂಡ, ಹೆಂಡ್ತಿ, ಮಕ್ಕಳು, ಸಂಸಾರ ಅನ್ನುವ ಸಂಬಂಧ ತುಂಬ ಅನ್ಯೂನ್ಯವಾಗಿರುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಸರಳ ವಿಧಾನದಲ್ಲೇ, ಯಾಕಂದರೆ ಸ್ವಾಮಿಯ ಫೋಟೋ ಮನೆಯಲ್ಲಿ ಪೂರ್ತಿ ಕುಟುಂಬದ್ದು ಇದ್ದರೆ ನಮ್ಮ ಮನೆಯಲ್ಲಿ ಒಡುಕು ಅನ್ನೋದು ಇರೋದಿಲ್ಲ. ಅಂದರೆ ಗಂಡ ಹೆಂಡತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಹುದು, ಮಕ್ಕಳ ಹೊಂದಾಣಿಕೆ ಇಲ್ಲದೆ ಇರು ಇರುವಂಥದ್ದು ಹಾಗೂ ಕಾಯಿಲೆ ಕಸಾಲೆಗಳಿರುವಂಥದ್ದು, ಇದಕ್ಕೆ ಪ್ರತಿನಿತ್ಯ ಜಗಳ ಮಾಡುವಂಥದ್ದು. ಸುಮಾರು ಜನ ಮನೆಯಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳಲ್ಲ, ನಮ್ಮ ಯಜಮಾನರು ನಮ್ಮ ಮಾತನ್ನು ಕೇಳಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂತಹವರು ತಪ್ಪದೇ ಈ ಕಾರ್ತೀಕ ಮಾಸದಲ್ಲಿ ಸ್ವಾಮಿಯ ಫೋಟೋವನ್ನು ತಗೊಂಡು ಬನ್ನಿ. ಇನ್ನು ಕಾರ್ತೀಕ ಮಾಸದ ಸೋಮವಾರದ ದಿನ ನೋಡಿ ಈ ಪದಾರ್ಥಗಳನ್ನು, ಈ ಅಡುಗೆಗಳನ್ನು ಮಾಡಿಕೊಂಡು ತಿನ್ನಬಾರ್ದು. ಇವುಗಳನ್ನು ತಿನ್ನೋದ್ರಿಂದ ನಮಗೆ ದರಿದ್ರವೇ ತುಂಬಿರುತ್ತೆ, ಕಷ್ಟಗಳು ಬರುತ್ತೆ, ಸಾಲಕ್ಕೆ ಗುರಿಯಾಗ್ತೀವಿ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ವಿದ್ವಾಂಸರೆಲ್ರಿಗೂ ಗೊತ್ತಿತ್ತು, ಅಂದರೆ ಯಾವ ದಿನ, ತಿಥಿ, ವಾರಗಳು ಅನ್ನೋದು ಇಂತಹ ಕೆಲಸಗಳೇ ಮಾಡಬೇಕು, ಈ ರೀತಿಯ ಒಂದು ಊಟವನ್ನು ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದನ್ನು ಅವರು ಉಲ್ಲೇಖ ಮಾಡಿರ್ತಾರೆ ಸ್ನೇಹಿತರೆ. ಅದನ್ನೇ ನಾವು ತಿಳ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಬದನೆಕಾಯಿ ಹಾಗೂ ಕುಂಬಳಕಾಯಿ, ಮಶ್ರೂಮ್ ಇದನ್ನು ಯಾವುದೇ ರೂಪದಲ್ಲಾಗಲಿ ನೀವು ತಿನ್ನೋದಕ್ಕೆ ಹೋಗಬೇಡಿ. ನಾನ್ ವೆಜ್ಜು ಕೂಡ ತಿನ್ನಬಾರ್ದು ಕಾರ್ತೀಕ ಮಾಸದ ಸೋಮವಾರದ ದಿನ. ಇನ್ನು ಮುಖ್ಯವಾಗಿ ಸ್ನಾನದ ನೀರಿಗೆ ಈ ಒಂದು ವಸ್ತುಗಳನ್ನು, ಇಲ್ಲಿ ತಿಳಿಸ್ತಾ ಇರುವಂಥ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ದರಿದ್ರ ದೂರ ಆಗುತ್ತೆ, ಕಷ್ಟಗಳು ದೂರ ಆಗಿ ಕಣ್ಣೀರು ಅನ್ನೋದು ದೂರ ಆಗಿ ನಾವು ಬಯಸಿದಂಥ ಜೀವನ ನಮಗೆ ಸಿಗುತ್ತೆ. ಬಿಲ್ವ ಪತ್ರೆ ಸಿಕ್ಕಿದ್ರೆ ನೀವು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಮುಖ್ಯವಾಗಿ ಶಿವಸ್ವಾಮಿಗೆ ಇಷ್ಟವಾಗಿರುವಂಥ ಉತ್ತರೇಣಿ ಎಲೆಗಳು ಸಿಗುತ್ತೆ. ಅವುಗಳನ್ನು ಸಿಕ್ಕಿದ್ರೆ ಅದನ್ನು ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನೋಡಿ, ನಮಗೆ ತುಂಬ ಸಣ್ಣದಾಗಿ ಬೇವಿನ ಎಲೆಗಳು ಸಿಗುತ್ತೆ. ಅದನ್ನು ಚಿಗುರು ಥರ ಇರುತ್ತೆ, ಅದನ್ನು ನೋಡಿಬಿಟ್ಟಿದೆ ಒಂದಷ್ಟು ಹಾಕ್ಕೊಳ್ಳಿ. ಈ ಮೂರು ವಸ್ತುಗಳು ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಮೂರನ್ನು ಬೆರೆಸ್ಕೊಳ್ಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದಾದರೂ ಸಿಕ್ಕಿದ್ರೂ ಅದನ್ನು ಹಾಕ್ಕೊಳ್ಳಿ. ಅಥವಾ ನಿಮಗೆ ಈ ಮೂರೂ ಸಿಗಲಿಲ್ಲ ಅಂತ ಹೇಳಿದ್ರೆ ವಿಭೂತಿ ಇದ್ದೇ ಇರುತ್ತಲ್ವ ಮನೆಯಲ್ಲಿ. ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಶಿವಸ್ವಾಮಿಯನ್ನು ಯಾರು ಆರಾಧನೆ ಮಾಡ್ತಾರೆ ನೋಡಿ, ಅವರ ಮನೆಯಲ್ಲಿ ವಿಭೂತಿ ಇರಲೇಬೇಕು. ವಿಭೂತಿ ಇದ್ದರೆ ಸ್ನೇಹಿತರೆ, ನಮ್ಮ ಜೀವನ ನಾವು ಎಷ್ಟೇ ಅಹಂಕಾರ ಪಟ್ಕೊಂಡು ಜೀವನ ಮಾಡ್ತಾಯಿದ್ರೂ ನಮಗೆ ವಿಭೂತಿ ಅನ್ನೋದು ತಿಳಿಸ್ಕೊಡುತ್ತೆ ಯಾವ ರೀತಿ ನಾವು ನಡ್ಕೊಳ್ಬೇಕು, ಜೀವನ ಅನ್ನೋದು ಎಷ್ಟು ಅಮೂಲ್ಯವಾಗಿರುತ್ತೆ ಅದು ಎಲ್ಲವೂ ತಿಳಿಸ್ಕೊಡುವಂಥದ್ದು. ವಿಭೂತಿಯನ್ನು ಸ್ವಲ್ಪನಾದರೂ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಒಂದು ಮನಸ್ಸಲ್ಲಿ ಇರುವಂಥ ಅಹಮ್ಮನ್ನು ದೂರ ಮಾಡುತ್ತೆ. ನಾನು ನನ್ನದೇ ಅನ್ನುವಂಥ ಜೀವನದಲ್ಲಿ ತುಂಬ ಜನ ಇರ್ತಾರೆ, ಅದನ್ನು ಕಡಿಮೆ ಮಾಡುವಂಥದ್ದು. ಇನ್ನು ಮುಖ್ಯವಾಗಿ ನೀವು ಸ್ನಾನಕ್ಕೆ ಈ ರೀತಿ ಮಾಡ್ಕೊಳ್ತೀರಲ್ವ, ಸ್ನಾನದ ನೀರು, ಕಾರ್ತೀಕ ಸ್ನಾನ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಎಲ್ರಿಗೂ ಕೂಡ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ನದಿ ಸ್ನಾನ, ಕೆರೆ ಸ್ನಾನ, ಬಾವಿ ಸ್ನಾನ ಇದು ಎಲ್ಲವೂ ಕೂಡ ಅವೈಲಬಲ್ ಇರೋದಿಲ್ಲ. ನದಿ ಸ್ನಾನ ಅಂದರೆ ಪಾಪಕರ್ಮಗಳನ್ನು ನಾವು ತೊಳೆದುಕೊಳ್ಳುವಂಥದ್ದು. ಗೊತ್ತೋ ಗೊತ್ತಿಲ್ಲದೋ ಮನುಷ್ಯನ ಸ್ವಭಾವ, ನಾವು ಇನ್ನೊಬ್ಬರಿಗೆ ಯಾವುದೋ ಒಂದು ರೀತಿಯಲ್ಲಿ ನೋವು ಕೊಟ್ಟಿರ್ತೀವಿ, ಕಷ್ಟ ಕೊಟ್ಟಿರ್ತೀವಿ, ಅದನ್ನೆಲ್ಲವೂ ಕೂಡ ನಾವು ದೂರ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಇದೆ ಅಂತ ಹೇಳಿದ್ರೆ ಕಾರ್ತಿಕ ಸ್ನಾನಕ್ಕೆ ಅಷ್ಟೊಂದು ವಿಶೇಷತೆ ಇದೆ. ಪುಣ್ಯ ಫಲ ಅನ್ನೋದು ಸಿಗುತ್ತೆ, ಮಾಡ್ಕೊಂಡು ನೋಡಿ. ಅದು ಯಾವುದು ಇಲ್ಲ ಅಂತ ಹೇಳಿದ್ರೆ ನಾವು ಗಂಗಾ ಜಲ ಇರುತ್ತಲ್ವ ಮನೆಯಲ್ಲಿ, ಅದನ್ನು ಸ್ವಲ್ಪ ಇದಕ್ಕೆ ನಾವು ಸ್ನಾನ ಮಾಡುವಂಥ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿದ್ರೂ ಕೂಡ ಅಷ್ಟೇ ಪವಿತ್ರವಾಗಿರುತ್ತೆ. ನಮ್ಮ ಮನಸ್ಸನ್ನು ನಾವು ದೇವರಿಗೆ ಹತ್ತಿರವಾಗಿ ಭಕ್ತಿಯಿಂದ ಇಟ್ಕೊಂಡ್ರೆ ನಿಜವಾಗ್ಲೂ ನಾವು ಆಡಂಬರದಿಂದ ಪೂಜೆ ಮಾಡಬೇಕು ಅಂತ ಏನೂ ಇರೋದಿಲ್ಲ ಸ್ನೇಹಿತರೆ. ಸೋಮವಾರದ ದಿನ ಶಿವಸ್ವಾಮಿಗೆ ಒಂದೊಂದು ರೀತಿಯಲ್ಲಿ ಅಭಿಷೇಕ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಒಂದೊಂದು ಸಮಸ್ಯೆ ಕೂಡ ದೂರ ಆಗುತ್ತೆ. ಅಂದರೆ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಸಾಮಾಜಿಕ, ರಾಜಕೀಯ, ಈ ರೀತಿ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರಿಗೆ ಒಂದು ಅವ್ರದ್ದೇ ಆದಂಥ ಒಂದು ಆಸೆ ಆಕಾಂಕ್ಷೆಗಳು ಅನ್ನೋದಿರುತ್ತೆ. ನೆರವೇರಿಸ್ಕೊಳ್ಬೇಕು, ಮಕ್ಕಳು ಒಂದು ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ಬೇಕು, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ಗೌರವ ಘನತೆಯನ್ನು ಕಾಪಾಡ್ಕೊಳ್ಬೇಕು. ಈ ರೀತಿ ಇದ್ದಾಗ ನೀವೇನು ಮಾಡಬೇಕು ಅಂದರೆ ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ. ಅಭಿಷೇಕವನ್ನು ನಾವು ನೋಡಿ, ಕಬ್ಬಿನ ಅಭಿಷೇಕ ಅಂದರೆ ಕಬ್ಬಿನ ಹಾಲು ಇರುತ್ತಲ್ವ, ಆ ಅಭಿಷೇಕ ಮಾಡಿಕೊಂಡ್ರು ಆಯಿತು, ಜಲಾಭಿಷೇಕ ಅಥವಾ ಕ್ಷೀರಾಭಿಷೇಕ, ಗಂಧಾಭಿಷೇಕ, ರುದ್ರಾಭಿಷೇಕ, ಬಿಲ್ವಪತ್ರೆಯ ಅಭಿಷೇಕ, ನಾನಾ ಥರದ ಅಭಿಷೇಕಗಳಿದೆ. ಆ ಅಭಿಷೇಕಗಳೆಲ್ಲವೂ ಕೂಡ ಒಂದೊಂದು ಸೂಚಿಸುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಮುಖ್ಯವಾಗಿ ನಾವು ಪಂಚಾಮೃತ ಅಭಿಷೇಕ ಮಾಡ್ಕೊಂಡ್ಬಿಟ್ರೆ ಸಾಕು, ನಮಗೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡು ಸ್ನಾನವನ್ನು ಈ ರೀತಿ ಮಾಡ್ಕೊಳ್ಳಿ. ತದನಂತರ ಶಿವಾಲಯಕ್ಕೆ ಹೋದಾಗ ನೀವು ಅಭಿಷೇಕವನ್ನು ನಿಮ್ಮ ಕೈಯಾರ, ಕೆಲವೊಂದು ಆಲಯಗಳಲ್ಲಿ ನಮಗೆ ನಾವೇ ಅಭಿಷೇಕ ಮಾಡಿಕೊಳ್ಳುವಂಥ ಒಂದು ಇದು ಸಿಗುತ್ತೆ. ಬೇರೆ ಕಡೆ ಎಲ್ಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಮಾಡಿಸ್ಕೊಂಡಾದರೂ ಬರಬಹುದು, ಇಲ್ಲಾಂದರೆ ನಿಮ್ಮ ಕೈಯಾರ ಮಾಡ್ಕೊಂಡು ಬರಬಹುದು. ಮನೆಯಲ್ಲಿ ಸೋಮವಾರ, ಮುಖ್ಯವಾಗಿ ಕಾರ್ತಿಕ ಸೋಮವಾರ, ನೀವು ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂದರೆ ದೀಪಾರಾಧನೆಗೆ ಈ ವಸ್ತುವನ್ನು ಹಾಕಿ ದೀಪ ಹಚ್ಚಿ. ದೀಪ ಹಚ್ಚೋದ್ರಿಂದ ಅಂಧಕಾರ ನಮ್ಮ ಜೀವನದಲ್ಲಿ ಇರುವಂಥದ್ದನ್ನು ನಾವು ಹೋಗ್ಲಾಡಿಸ್ಕೊಳ್ಬಹುದು. ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ಇಲ್ಲ ಅಂದರೆ ಒಂದು ರೂಪಾಯಿಯನ್ನು ತೊಳೆದು ಕ್ಲೀನಾಗಿ ದೀಪಾರಾಧನೆ ಅಂದರೆ ದೀಪ ಹಚ್ಚಿದ ಮೇಲೆ ಹಾಕಿ, ಇಲ್ಲಾಂದರೆ ಏಲಕ್ಕಿಯನ್ನು ಹಾಕಿ. ಇದು ಯಾವುದು ಸಾಧ್ಯ ಆಗಲಿಲ್ಲ ಅಂದರೆ ಮುಖ್ಯವಾಗಿ ತಿಳಿಸ್ತಾ ಇದ್ದೀನಿ ನೋಡಿ, ದೀಪ ಹಚ್ಚಿ ಆದಮೇಲೆ ವಿಭೂತಿಯನ್ನು ಸ್ವಲ್ಪ ಹಾಕಿ ದೀಪಕ್ಕೆ. ಈ ರೀತಿ ದೀಪಕ್ಕೆ ಅದನ್ನು ಹಾಕಾದ್ಮೇಲೆ ಸ್ವಲ್ಪ ಗಂಧವನ್ನು ಹಾಕ್ಕೊಳ್ಳಿ. ನೋಡಿ ನಿಮ್ಮ ಇಷ್ಟಾರ್ಥಗಳು ಯಾವ ರೀತಿ ನೆರವೇರುತ್ತೆ, ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಯಾವ ರೀತಿ ದೂರ ಆಗುತ್ತೆ, ಸುಖ ಸಂತೋಷ ಅನ್ನೋದು ಯಾವ ರೀತಿ ಸಿಗುತ್ತೆ ಅಂತ.